ನಮ್ಮ ಕರ್ನಾಟಕದ ಸುತ್ತ ಅನೇಕ ವಿಷ್ಣು ದೇವಾಲಯಗಳಿವೆ. ಅದರಲ್ಲಿ ನಾಗಮಂಗಲದಲ್ಲಿರೋ ಸೌಮ್ಯಕೇಶವ ದೇವಾಲಯವು ಒಂದು. ನಾನಿವತ್ತು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾಗಮಂಗಲಕ್ಕೆ. ಸೌಮ್ಯಕೇಶವ ದೇವಾಲಯ ನೋಡ್ಕೊಂಡು ಬರೋಣ ಬನ್ನಿ.
ಯಾವ ಊರು ನಾಗಮಂಡಲದಿಂದ ನಾಗಮಂಗಲ ಆಯಿತೋ ಅದೇ ಊರಲ್ಲಿ ನಾನಿವಾಗ ಇದ್ದೀನಿ. ಆ ಊರಲ್ಲಿ ಮೇನ್ ವಿಶೇಷತೆ ಏನಂತಂದರೆ ಅಲ್ಲಿನ ಸೌಮ್ಯಕೇಶ್ವರ ದೇವಸ್ಥಾನ ಅಂತ ಹೇಳ್ಬೋದು. ಅಲ್ಲಿನ ಸೌಮ್ಯಕೇಶ್ವರ ದೇವಸ್ಥಾನ ಯಾಕಷ್ಟು ವಿಶೇಷ, ಏನು ಎತ್ತ ಅಂತ ನಾನು ಹೋಗ್ತಾ ಹೋಗ್ತಾ ನಾನು ನಿಮಗೆ ಅದರ ಅದರದ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ.
ತುಮಕೂರು ಟು ಮೈಸೂರು ಬಸ್ ಹತ್ಕೊಂಡು ನಾಗಮಂಗ್ಲಕ್ಕೆ ಬಂದೆ. ನಾಗಮಂಗಲ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರನೇ ದೇವಸ್ಥಾನ ಇರೋದು ಅಂತ ಹೇಳಿದ್ರು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನಕ್ಕೆ ನಾವೀಗ ಹೋಗ್ತಾ ಇರೋದು.
ಎಲ್ಲಿದ್ದೀವಿ ಗೊತ್ತಾ? ನಾಗಮಂಗಲದಲ್ಲಿರೋ ಸೌಮ್ಯಕೇಶ್ವರ ದೇವಸ್ಥಾನದ ಎದುರುಗಡೆ ಇದೀವಿ ನೋಡಿ.
ಈ ದೇವಸ್ಥಾನ ರಾಜ ವಿಷ್ಣುವರ್ಧನನ ಆಳ್ವಿಕೆಯ ಹೊಯ್ಸಳರ ಕಾಲದ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೂ ಈ ದೇವಸ್ಥಾನ ವೈಷ್ಣವರ ಒಂದು ನಂಬಿಕೆಯ ಕೇಂದ್ರವಾಗಿತ್ತು ಅಂತಲೂ ಕೂಡ ಕೇಳ್ಪಟ್ಟೆ. ಈ ನಾಗಮಂಗಲ ಊರೇನಿದೆಯಲ್ಲ, ಇದು ವೀರ ಬಲ್ಲಾಳನ ಕಾಲದಲ್ಲಿ ಅಗ್ರಹಾರ ಆಗಿತ್ತು ಅಂತ ಹೇಳ್ತಾರೆ. ಅಗ್ರಹಾರ ಅಂತ ಅಂದರೆ ಹಿಂದೂಗಳ ಧಾರ್ಮಿಕ ಅಧ್ಯಯನ ಕೇಂದ್ರ ಅಂತ ಅರ್ಥ.
ದೇವಸ್ಥಾನ ಬಂದು ದ್ರಾವಿಡ ಶೈಲಿಯಲ್ಲಿ ಇದೆ. ಅದನ್ನ ತ್ರಿಕೂಟ ದೇವಸ್ಥಾನ ಅಂತ ಕೂಡ ಕರೀತಾರೆ. ಈ ದೇವಸ್ಥಾನದ ಕೆಳಗಡೆ ಸುತ್ತಲೂ ಇವರು ಪಾಯ ಏನ್ ಹಾಕಿದ್ದಾರೆ ಅದು ಫುಲ್ ನಕ್ಷತ್ರ ಆಕಾರದಲ್ಲಿ ಕಾಣ್ತಾ ಇದೆ ನೋಡಿ. ಇಲ್ಲಿನ ಜನಗಳ ಪ್ರಕಾರ ಇಲ್ಲಿನ ಸೌಮ್ಯಕೇಶ್ವರ ದೇವಸ್ಥಾನದ ಒಳಗಡೆ ಇರೋಂಥ ಬಾವಿ ಬಬ್ರುವಾಹನ ಅರ್ಜುನನ ತಲೆಯನ್ನು ತರಲು ಆ ಬಾವಿ ಒಳಗಡೆ ಇಳ್ದಿದ್ದ ಅಂತ ಹೇಳ್ತಾರೆ, ಕೇಳ್ಪಟ್ಟಿದ್ದೀವಿ.
ಈ ದೇವಸ್ಥಾನ ಶಾಸನ ನೋಡಿಕೊಂಡು ಈ ದೇವಸ್ಥಾನದ ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ದೇವಸ್ಥಾನದ ಬಗ್ಗೆ ಶಾಸನನೂ ಕೂಡ ಇದೆ, ತೋರಿಸ್ತೀನಿ ನಾನು ನಿಮ್ಗೆ. ಆ ಶಾಸನ ಇಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ, ಅದೇ ಶಾಸನ.
ಈ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನ, ಎಷ್ಟಡಿ ಇದೆ, ದೇವ್ರು ಎಷ್ಟಡಿ ಇದೆ ಅಂತ ಈ ಶಾಸನದಲ್ಲಿ ಬರೆದಿದ್ದಾರೆ. ನೀವೇ ಒಂದ್ಸತಿ ಬನ್ನಿ, ಅದ್ರ ಫೀಲೇ ಚೇಂಜು. ಹೊಸ ವ್ಯೂವರ್ಸ್ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೂ ಹಳೆ ವ್ಯೂವರ್ಸ್ಗೆ ಪ್ರತಿ ಸೋಮವಾರ ಒಂದೊಂದು ಹೊಸ ವೀಡಿಯೋ ಹಾಕ್ತೀನಿ, ನೋಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಗರ್ಭಗುಡಿ ಒಳಗಡೆ ಹೋಗೋಣ. ಒಳಗಡೆ ವಾಸ್ತುಶಿಲ್ಪ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು.
ಒಳಗಡೆ ಫೋಟೋ ಆಗಲಿ ವೀಡಿಯೋ ಮಾಡೋದಾಗಲಿ ಅಲೋ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಆದರೂ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ನಿಮಗೆ ತೋರಿಸ್ತೀನಿ.
ಗರ್ಭಗುಡಿ ಒಳಗಡೆ ಇರ್ತಕ್ಕಂಥ ಈ ದೇವಸ್ಥಾನದ ಶಿಲ್ಪಕಲೆ ಯಾವ ರೀತಿ ಇದೆ ಅಂದರೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಹಾವು ಸುತ್ಕೊಂಡಿರೋ ಥರ ಕಾಣ್ತಾ ಇದೆ, ಕಾಣುತ್ತೆ ನೋಡಿ. ತಗೊಳಪ್ಪ, ಅಲ್ಲಿರ್ತಕ್ಕಂಥ ಅರ್ಚಕರು ಆಗಲೇ ಈಗಲೇ ಫೋಟೋ ಬೇಡ ತೆಗಿಬೇಡಿ ಅಂತ ಹೇಳ್ತಾ ಇದ್ದಾರೆ.
ಸರಿ, ಇದೊಂದೇ ಒಂದು ತಕ್ಕೊಂತೀನಿ.
ಈ ಗರ್ಭಗುಡಿ ಒಳಗಡೆ ಇರ್ತಕ್ಕಂಥ ಸೌಮ್ಯಕೇಶವ ದೇವರು ಇವರೇನೆ. ಬಟ್ ಇವಾಗ ವಿಡಿಯೋ ತೆಗಿಯೋಕ್ಕೆ ಅಥವಾ ಫೋಟೋ ತೆಗಿಯೋಕ್ಕೆ ಬಿಡ್ತಾ ಇಲ್ಲ. ಇದು ಯಾವಾಗಲೂ ತೆಗ್ದಿದ್ದ ಫೋಟೋ.
ರಿಕ್ವೆಸ್ಟ್ ಮಾಡ್ಕೊಂಡ್ರು ಒಳಗಡೆ ದೇವ್ರದ್ದು ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ. ಪ್ರಸಾದ ಇಸ್ಕೊಂಡು ಆಚೆ ಬಂದೆ. ಯಾವುದೇ ರೀತಿ ಫೋಟೋ ತೆಗಿಯಂಗಿಲ್ವಂತೆ. ಒಂದೇ ಒಂದು ಫೋಟೋ ತೆಗಿತೀನಿ ಅಂತಂದೆ, ಅದು ತೆಗಿಯಂಗಿಲ್ಲ ಅಂತ ಹೇಳಿದ್ರು.
ಇದು ಒಳ್ಳೆ ಸಾಣೆ ಕಲ್ ಥರ ಇದೆ, ಮೋಸ್ಟ್ಲಿ ಗಂಧ ಹರಿಯೋದಕ್ಕಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ನಾಗರಾವುಗಳು ಹಿಂಗೆ ಸುತ್ಕೊಂಡಿರ್ತಾವಲ್ಲ, ಆ ಟೈಪ್ ಇದೆ, ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಹಾಗೂ ಶೇರ್ ಮಾಡಿ. ರಿನೋವೇಟ್ ಆಗಿದೆ. ಮಂಟಪಗಳೆಲ್ಲ ಕೆಳಗಡೆ ಸ್ವಲ್ಪ ನೋಡಿ ಊತೋಗಿದೆ.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ನನಗೆ ಮುಂದಿನ ವಿಡಿಯೋಗೆ ಸಪೋರ್ಟ್ ಮಾಡಿ. ಹಾಗೂ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಂದಿನಂತೆ ಪ್ರತಿ ಸೋಮವಾರ ಒಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ಕಾಣಿಸ್ಕೊತೀನಿ. ಅಲ್ಲಿವರೆಗೂ ಇರೋ ವಿಡಿಯೋನ ನೋಡ್ತಾ ಇರಿ ಹಾಗೂ ಸಪೋರ್ಟ್ ಮಾಡ್ತಾ ಇರಿ. Love you Nagamangala.